ಮತ್ತು ಇವತ್ತು Saturday ಅಲ್ಲ, ನನ್ನ ಅಪ್ಪನಿಗೆ ಭಾರಿ ಖುಷಿ. ಯಾಕೆ ಗೊತ್ತುಂಟಾ? ಇವತ್ತು ಬಿಗ್ ಬಾಸಲ್ಲಿ ಸುದೀಪ್ ಸರ್ ಬರ್ತಾರಲ್ಲ, ನನ್ನ ಅಪ್ಪ ಅದನ್ನು ಬಿಗ್ ಬಾಸ್ ನೋಡ್ತೇ ನೋಡ್ತಾರೆ ಯಾವಾಗಲೂ ಕೂಡ. ಅದು ಎಂತ ಅರ್ಥ ಆಗ್ತದೆ, ಎಂತಕ್ಕೆ ಜಗಳ ಮಾಡ್ತಾರಂತ ನನಗೆ ಗೊತ್ತಾಗೋದಿಲ್ಲ. ಎಂತಕ್ಕೂ ಎಂತ ಇಷ್ಟು ಹತ್ರದಿಂದ ಅದು ಇಡಲಿಕ್ಕೆ. ಹಾಗೆ ಮೇಲ್ವಿಚಾರಣೆಗೆ ನೋಡಿ ಶನಕ ಮೇಲೆ ಬಂದು ಕೂತಿದ್ದಾರೆ. ಇಲ್ಲಿರುವ ಶನು. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಕೆಲಸ ಎಲ್ಲ ಆಗಿ ದನಗಳನ್ನು ಹೊರಗೆ ಬಿಟ್ಟು ವಿಷ್ಣುವನ್ನು ಸಹ ತೋಟ ಕಟ್ಟಿ ಬಂದಾಯಿತು. ದನಗಳಿಗೆ ಸಹ ಸ್ನಾನ ಆಯಿತು. ಹಾಗೆ ಇನ್ನು ಅಪ್ಪಂದು ತಿಂಡಿ ತಿಂದಾಗಿದೆ, ನನಗೂ ಸಹ ತಿಂಡಿ ತಿಂದು ಅಪ್ಪನನ್ನು ಹೋಗಿ kaikamba ಕ್ಕೆ ಬಿಡಬೇಕು. ಅವರಿಗೊಂದು ಸ್ವಲ್ಪ ಮೆಡಿಸಿನ್ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು. ದನಕ್ಕೆ ಉಣುಗು ತುಂಬ ಆಗಿದೆ, ಅಂದರೆ ರಕ್ತ ಹೀರ್ತದಲ್ಲ ಅದು ತುಂಬ ಆಗಿದೆ. ಮತ್ತು ಅದು ಅಪ್ಪನಿಗೆ ಒಂದು ಸ್ವಲ್ಪ ಮೆಡಿಸಿನ್ ಬೇಕು. ಹಾಗೆ ಅಪ್ಪನನ್ನು ಬಿಟ್ಟು ಬಂದು ನಾನು ಅವರಿಗೆಲ್ಲ ಚಹಾ ಎಲ್ಲ ಕೊಟ್ಟಾಯಿತು. ಸಾಂಬಾರಿಗೆಲ್ಲ ಕರೆದಿಟ್ಟು ನಾನು ಬಟ್ಟೆ ವಾಶ್ ಮಾಡಲಿಕ್ಕೆ ಬಂದೆ. ಇದೇ ನಾನು ಶಾ ತೋಟದಲ್ಲಿ ಬಟ್ಟೆ ವಾಶ್ ಮಾಡ್ತಾಳೆ ಅಂತ ಅಂದ್ಕೊಂಡಿರ್ಬೋದಲ್ಲ. ನಿನ್ನೆ ಹೇಳಿದ್ದೆಲ್ಲ ನಾನು, ನಾವು ಮುಂಚೆ ಎಲ್ಲ ಇಲ್ಲೇ ಬಟ್ಟೆ ವಾಶ್ ಮಾಡ್ತಿದ್ದೆವು ಅಂತ. ಅಂದರೆ ಇವಾಗ ಅಲ್ಲಿ ವರ್ಕರ್ಸ್ ಎಲ್ಲ ಇರುವಾಗ ನಮ್ಮದು ಹಳೆ ಬಟ್ಟೆ ವಾಶ್ ಮಾಡುವ ಕಲ್ಲೆಲ್ಲ ಬೇರೆ ಕಡೆ ಹಾಕಿದ್ದಾರೆ, ನಂಗೆ ಅಲ್ಲಿ ಕಂಫರ್ಟ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಬಟ್ಟೆ ವಾಶ್ ಮಾಡುವ ಅಂತ ಬಂದೆ. ಕ್ಲಿಯರ್ ವಾಟರ್ ಹೇಗುಂಟಲ್ಲ ನೋಡಿ, ಅದು ಕಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಆಮೇಲೆ ಅಲ್ಲಿ ಬಟ್ಟೆ ವಾಶ್ ಮಾಡ್ಬೋದು ನಾನು. ಕಟ್ ಹಾಕಿದ್ರಿಂದ ನೋಡಿ ಇಲ್ಲೆಲ್ಲ ನೀರಾಗಿದೆ. ಮೊನ್ನೆ ಇಲ್ಲೆಲ್ಲ ನೀರು ಇರಲಿಲ್ಲ, ನಾವು ಇಲ್ಲೆಲ್ಲ ಬಂದು ಬಜಾವ್ ಮಾಡಿದ್ವಿ ನಾನು ಮತ್ತು ಅಚ್ಚಕ್ಕ. ಇವಾಗ ನೋಡಿ ಎಲ್ಲ ಕಡೆ ನೀರಾಗಿದೆ. ಮಂಗ ಬಂದಿದೆ, ಹಾಗೆ ನಾಯಿಗಳು ಮಂಗ ಓಡಿಸ್ಲಿಕ್ಕೆ ಬಂದರು, ನಾನು ನೋಡಲಿಕ್ಕೆ ಬಂದೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದೆ ಮಂಗ. ಇಲ್ಲಿಂದ ಈಚೆ ಕಾಡಲ್ಲ, ಇಲ್ಲಿಂದ ನಮ್ಮ ತೋಟಕ್ಕೆ ಬರ್ತದೆ. ಬಾಳೆಹಣ್ಣು, ಬಾಳೆಗೆ ಬೆಳಿ ಬೆಳೆಯದ ಬಾಳೆ, ಬೊಂಡ ಎಲ್ಲ ಕೊಯ್ದು ತಗೊಂಡು ಹೋಗ್ತದೆ. ಹಾಗೆ ಇವರು ಟಿಂಕಿ ಕೂರನವರು ಇದ್ದರೆ ಒಂದು ಸ್ವಲ್ಪ ಆಚೆ ಹೋಗ್ತೇವೆ. ಇಲ್ಲಿ ನೋಡಿ ಟಿಂಕಿ ಕೂರ ಇಬ್ಬರು ಬಂದಿದ್ದಾರೆ. ನೀರು ನೋಡಿ ಹೀಗಾಗಿ ಹೀಗೆ ಹೋಗ್ತಾ ಇರ್ತದೆ. ಇದನ್ನು ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ, ಇಲ್ಲಾಂದರೆ ತರಗೆಲೆ ಎಲ್ಲ ಉಂಟಲ್ಲ ಅದರಲ್ಲಿ ಅದೆಲ್ಲ ಇದರೊಳಗಡೆ ನಿಂತಿರ್ತದೆ. ಬಟ್ಟೆ ಎಲ್ಲ ಒಗ್ದಾಯಿತು, ಅದನ್ನು ಇನ್ನು ತಗೊಂಡೋಗಿ ಒಣಗಿಸ್ಲಿಕ್ಕೆ ಹಾಕಬೇಕು. ಆಮೇಲೆ ತೋಟಕ್ಕೆ ಬಂದು ಸ್ವಲ್ಪ ಹಾಳೆ ಕಟ್ ಮಾಡಿ ತಗೊಂಡೋಗಬೇಕು. ನಿನ್ನೆ ಎಲ್ಲ ಇತ್ತು ಅಪ್ಪ ಕಟ್ ಮಾಡಿದ್ದು, ಹಾಗಾಗಿ ಅದನ್ನೇ ಸೀಳಿ ಹಾಕಿದ್ದೆ ನಾನು. ಈಗ ನಾನು ಬರಬೇಕಷ್ಟೇ, ಅಪ್ಪ ಕಡಬಕ್ಕೆ ಹೋಗಿದ್ದಾರಲ್ಲ, ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಬರುವಾಗ ನೀವೇ ಬನ್ನಿ ಅಪ್ಪ, ರಿಕ್ಷಾ ಮಾಡಿ ಅಂತ ಹೇಳಿದ್ದೇನೆ. ಇಲ್ಲಾಂದರೆ ನಾನು ಹೋಗಿ ಕರ್ಕೊಂಡು ಬರಬೇಕಲ್ಲ, ಅದು ಸಹ ಒಂದು. ಹಾಗೆ ರಿಕ್ಷಾ ಮಾಡಿ ಬರ್ಬೋದಪ್ಪ.
ಹಾಳೆಲ್ಲ ಕಡ್ದಾಯಿತು. ನಾನಿಲ್ಲಿ ಬಜಾವು ಸಿಕ್ಕಿದ ಅಂತ ನೋಡ್ಲಿಕ್ಕೆ ಬಂದೆ, ಅಂದರೆ ಅಡಿಕೆ ಸಿಕ್ಕಿಕೊಳ್ತದಲ್ಲ ಹಾಗೆ. ಎಂತ ಇಲ್ಲ, ಬೆಳಿಗ್ಗೆ ಅಪ್ಪ ಬಂದಿದ್ದಾರಂತೆ, ಬಂದಿದ್ದಾರೆ ಅಂತ ಅನಿಸ್ತದೆ ನನಗೆ, ಇಲ್ಲಾಂದರೆ ಇಲ್ಲಿ ಸಿಕ್ಕೊಳ್ತಿತ್ತು. ಹಾಗೆ ಯಾ ನೀರೆಷ್ಟು ಕ್ಲಿಯರ್ ಅಂತೇಳಿದರೆ, ಅಂದರೆ ನಾವು ಮೊದಲೆಲ್ಲ ಹಾಗೆ ಯೋಚನೆ ಮಾಡ್ತಿರ್ಲಿಲ್ಲ. ಕೆಲವರೆಲ್ಲ ಹೇಳ್ತಾರಲ್ಲ, ವಾವ್ ಎಷ್ಟು ಚಂದ ನಿಮ್ಮದು ನೀ ತೋಟದಲ್ಲಿ ನೀರು ಅಂತೆಲ್ಲ ಹೇಳ್ತಾರಲ್ಲ, ಆವಾಗ ಅನಿಸ್ತದೆ ವಾವ್ ಹೌದಲ್ಲ ಅಂತ. ಮೊದಲೆಲ್ಲ ನಮ್ಮ ಹತ್ರ ಫೋನೆಲ್ಲ ಇಲ್ಲದಾಗ ನಾವು ಅದ್ರ ಬಗ್ಗೆ ಥಿಂಕೇ ಮಾಡ್ತಿರಲಿಲ್ಲ, ನೀರಲ್ವಾ ಬರ್ತದೆ ತೋಟಕ್ಕೆ ಅಂತ ಅನಿಸ್ತಿತ್ತು. ಇವಾಗೆಲ್ಲ ವಾವ್ ಹೇಗಾದರೂ ಶಾರ್ಟ್ಸ್ ಒಂದು ಮಾಡ್ಬೋದು, ಇಲ್ಲಾಂದರೆ ರೀಲ್ಸ್ ಮಾಡ್ಬೋದಿತ್ತು ಅಂತೆಲ್ಲ ಅನಿಸ್ತದೆ. ಬಟ್ ರೀಲ್ಸ್ ಮಾಡಲಿಕ್ಕೆ ಇಲ್ಲಿ ಯಾರು ಜನ ಇಲ್ಲ, ಕ್ಯಾಮರಾಮ್ಯಾನ್. ನನ್ನ ಅಪ್ಪನ ಹತ್ರ ಹಿಡಿಲಿಕ್ಕೆ ಹೇಳಿದರೆ ಶೇಕ್ ಮಾಡ್ತಾ ನಿಲ್ತಾರೆ ಫೋನನ್ನು. ಹಾಗಾಗಿ ನೋಡುವ, ಯಾವಾಗಾದರೂ ಮಾಡುವ ರೀಲ್ಸ್ ಅಕ್ಕನವ್ರು ಬಂದಾಗ. ಹಾಳೆ ಕಟ್ ಮಾಡಿ ತಗೊಂಡಾಯಿತು. ಇನ್ನು ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹಾಕಬೇಕು. ಸಾಂಬಾರು ಮಸಾಲೆ ಕೂಡ ಈಗ ಒಲೆ ಮೇಲೆ ಇಟ್ಟು ಬಂದಿದ್ದೆ, ಅದೀಗ ಬೆಂದಿರ್ಬೋದು. ಹಾಗೆ ಎಲ್ಲ ಡಬಲ್ ಡಬಲ್ ವರ್ಕೌಟ್ ಒಟ್ಟಿಗೆ. ಹಾಗೆ ಅಂದರೆ ಇದು ಕಾಯ್ತಾ ಇರುವಷ್ಟು ಹೊತ್ತು, ಅಲ್ಲಿ ಒಲೆ ಹತ್ರ ಕಾಯ್ತಾ ಇರುವಷ್ಟು ಹೊತ್ತು ಇಲ್ಲಿ ಹಾಳೆ ಕಟ್ ಮಾಡಿ ಹೋಗ್ಬೋದಲ್ಲ, ಆ ಟೈಮ್ ಉಳಿಸ್ತೇನೆ. ಹಾಗೆ ನಾನು ಅಲ್ಲಿಂದ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಪ್ಯಾಚಪ್ ವರ್ಕ್ ಮಾಡೋದು. ಜೂಲಿ ಜೂಲಿ ಜೂಲಿ, ಎಂತಕ್ಕೂ ಎಂತ ಇಷ್ಟು ಹತ್ತಿರದಿಂದ ಮೊನ್ನೆ ಅಕ್ಕನವರಿಗೆ ಯಾರಿಗೂ ಸಿಗ್ತಾವೇ ಇರಲಿಲ್ಲ ಇವಳು. ಅವಳನ್ನೊಮ್ಮೆ ಹಿಡಿದು ಕೊಡ, ಅವಳನ್ನೊಮ್ಮೆ ಹಿಡಿದು ಕೊಡ ಅಂತ ಜೂಲಿಯನ್ನು. Julie Julie, tea time. Rusk ತಿನ್ನುವರೆಲ್ಲರೂ ಸಹ ಇದ್ದಾರೆ, ಶನ್ನು ಕೂಡ ಇದ್ದಾನೆ. ಶನ್ನು ಒಮ್ಮೆ ಹೋಗಿ ಊಟ ಮಾಡಿ ಮತ್ತೆ ಪುನಃ ಹೋಗಿ ಮತ್ತೆ ಬಂದಿದ್ದಾನೆ ಅವನು. ಎರಡು ಸಲ ಹೋಗಿ ಎರಡು ಸಲ ಬಂದ ಇವತ್ತು ದಿವಸದಲ್ಲಿ. ಟೆಂಕಿ ಕೂಡ ಇಬ್ಬರು ಕಾಯ್ತಿದ್ದಾರೆ. ನನಗೊಂದು ಮೂರು ರಸ್ಕ್ ಬೇಕಾಗ್ತದೆ ಈ ಡುಮ್ಮನಿಗೆ. ಜೂಲಿ ಚಾ ಎಲ್ಲ ಕುಡ್ದಾಯಿತು, ಅವರಿಗೆ ವರ್ಕರ್ಸಿಗೆ ಕೂಡ ಚಹಾ ಕೊಟ್ಟಾಯಿತು. ಒಬ್ಬರು ಕೇಳಿದರು ಕೊಟ್ಟಿಗೆ ಎಷ್ಟಾಗಿದೆ ಅಂತ. ಒಂದೆರಡು ಕಮೆಂಟ್ ನೋಡಿದ್ದೆ ನಾನು, ಕೊಟ್ಟಿಗೆ ಎಷ್ಟಾಗಿದೆ ವರ್ಕ್ ಆಗಿದೆ ಅಂತ. ನಾನು ಮೊನ್ನೆಯಿಂದ ತೋರಿಸ್ತಿರ್ಲಿಲ್ಲ, ನಂದೇ ಅವ್ರು ಹೋಗುವಾಗಲೇ ಒಂದು ಐದು ಗಂಟೆ ಕಳೀತದೆ, ಮತ್ತು ನನ್ನ ಕೆಲಸ ಎಲ್ಲ ಆಗುವಷ್ಟರಲ್ಲಿ ಕತ್ತಲಾಗ್ತದೆ, ಆವಾಗ ಅದು ಕ್ಲಿಯರಾಗಿ ಕಾಣೋದಿಲ್ಲ ಅಲ್ಲ. ಮತ್ತು ಬೆಳಿಗ್ಗೆ ಅಂತೂ ನಂದು ವ್ಲಾಗ್ ಅಪ್ಲೋಡ್ ಆಗುವಾಗ ಹೊತ್ತೊತ್ತಾಗ್ತದೆ, ಲೇಟ್ ಆಗ್ತದೆ. ಬಂದಿಲ್ಲಿ ಅಡಿಗೆದು ತಿಂಡಿದೆಲ್ಲ ಕೆಲಸ ಆಗುವಷ್ಟರಲ್ಲಿ ಅವ್ರು ಬರ್ತಾರೆ. ಅವ್ರು ಬಂದಮೇಲೆ ನನಗೆ ಅವರ ಎದುರು ವೀಡಿಯೋ ಮಾಡಲಿಕ್ಕೆ ಇಷ್ಟ ಆಗೋದಿಲ್ಲ, ಅಂದರೆ ವರ್ಕರ್ಸ್ ನಮ್ಮದು ವೀಡಿಯೋ ತೆಗಿಬೇಡ ಅಂತ ಬೊಬ್ಬೆ ಹೊಡಿತಾರೆ, ಹಾಗಾಗಿ ಸುಮ್ಮನೆ ಇರೋದು. ಇವಾಗ ಸಂಜೆ ಅವ್ರು ಹೋದ್ಮೇಲೆ ಇವತ್ತು ನೆನಪಲ್ಲಿ ಮಾಡ್ತೇನೆ. ಎಷ್ಟಾಗಿದೆ ಅಂತ ಹೇಳಿದರೆ ಆಲ್ಮೋಸ್ಟ್ ಆಯಿತು. ಆಲ್ಮೋಸ್ಟ್ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಆಗಿರ್ಬೋದು. ಇನ್ನೂ ಕೂಡ ವರ್ಕ್ ಉಂಟು ಅದರಲ್ಲಿ, ಸರಣೆ ಆಗಬೇಕು, ಟೈಲ್ಸ್ ಹಾಕಬೇಕು, ಎಲ್ಲ ಕೂಡ ಉಂಟು.
ಸೊ ಅದು ಕಟ್ಟುವಂಥದ್ದು ಇದೆಯಲ್ಲ, ಮೇಲೆ ಒಂದು ಲೆವೆಲ್ಗೆ ಆಗಿದೆ. ಇವತ್ತೊಂದು ಸ್ವಲ್ಪ ಮಿಡ್ಲಲ್ಲಿ ಗೋಡೆ ಉಂಟಲ್ಲ, ಅದನ್ನು ಕಂಪ್ಲೀಟ್ ಮಾಡ್ತಿದ್ದಾರೆ. ಹಾಗೆ ನಾನು ಹುಲ್ಲಿಗೆ ಬಂದೆ. ಹುಲ್ಲು ಮಾಡಿ ಅವರು ಹೋದ್ಮೇಲೆ ನಾನು ಇವತ್ತು ಕೊಟ್ಟಿಗೆ ಎಷ್ಟಾಗಿದೆ ಅಂತ ತೋರಿಸ್ತೇನೆ. ದೀಪಿ ಮತ್ತು ಪಡಿ ಬಂದಿದ್ದಾರೆ. ಉಳಿದವ್ರು ಬಂದಿದ್ದರು ಮೂವರು ಕೂಡ, ಅವರು ಎಲ್ಲೋ ಮಿಸ್ ಆದರು. ಅಂದರೆ ನಾನು ಟ್ರೈಪಾಡ್ ಒಂದು ಕಡೆ ಇಟ್ಟಿದ್ದೆ, ಅಲ್ಲಿಂದ ತಗೊಂಡು ಬರುವಷ್ಟರಲ್ಲಿ ಅವರು ಆಚೆ ಕೆಳಗೆ ತೋಟಕ್ಕೆ ಹೋದರು. ಎಲ್ಲಿ ಹೋದ್ಲು ಅಂತ ಪೆಂಗರಾಗಿ ಹುಡುಕ್ತಿರ್ಬೋದು. ನಾನು ಇವರು ಬೇಗ ಕ್ಯಾಚ್ ಮಾಡ್ತಾರೆ ನನ್ನನ್ನು, ಇಲ್ಲೇ ಹೋಗ್ತಾಳೆ ಅಂತ ಅವ್ರಿಗೆ ಗೊತ್ತಾಗ್ತದೆ, ಸೀದಾ ಓಡಿ ಬರ್ತಾರೆ ನನ್ನ ಒಟ್ಟಿಗೇನೆ ಮಾತ್ರ. ಹುಲ್ಲಾಯಿತು, ಹುಲ್ಲಾಗಿ ಇನ್ನು ಮನೆಗೆ ಹೋಗೋದು. ಅಪ್ಪನಲ್ಲಿ ಹೊರಿಸ್ಲಿಕ್ಕೆ ಹೇಳಬೇಕು. ಒಂದು ಚಿಕ್ಕ ಕಟ್ಟು ಸಿಕ್ಕಿತ್ತು ಈ ಬೆರಳಿಗೆ, ಅದು ಗ್ಲೌಸ್ ನಂದು ತೂತಾಗಿತ್ತು ಆಯಿತಾ. ಒಂದು ಮರದ್ದು ಬೇರುಂಟಲ್ಲ, ಅದು ತಾಗಿ, ಇಲ್ಲೇ ಒಂದು ಮಾವಿನ ಮರ ಉಂಟು, ಅದರದ್ದು ಬೇರು ತಾಗಿ ಕೈ ತಾಗಿತ್ತು. ಇರಲಿ, ಕಡಿಮೆ ಆಗ್ತದೆ ಎರಡು ದಿವಸದಲ್ಲಿ. ದೊಡ್ಡ ಕಟ್ಟೇನಲ್ಲ, ಚಿಕ್ಕದು. ನಾನು ಥಿಂಕ್ ಮಾಡ್ತಾಯಿದ್ದೆ, ಅಕ್ಕ ಮಹಾರಾಷ್ಟ್ರದಿಂದ ಒಂದು ಎಣ್ಣೆ ತಂದಿದ್ದಾಳಲ್ಲ, ಅದರದ್ದು ಯೋಚನೆ ಮಾಡ್ತಿದ್ದೆ ನಿನ್ನೆಲ್ಲ, ಎಂತಕ್ಕೆ ಹಾಗೆ ಯೂಸ್ ಮಾಡೋದು ಇದನ್ನು ಅಂತ. ಇವತ್ತು ಕಟ್ಟಾಯಿತು, ಇವತ್ತು ಅದಕ್ಕೆ ಯೂಸ್ ಮಾಡ್ಬೋದು ನಾನು. ಮತ್ತು ಇವತ್ತು Saturday ಅಲ್ಲ, ನನ್ನ ಅಪ್ಪನಿಗೆ ಭಾರಿ ಖುಷಿ. ಯಾಕೆ ಗೊತ್ತುಂಟಾ, ಇವತ್ತು ಬಿಗ್ ಬಾಸಲ್ಲಿ ಸುದೀಪ್ ಸರ್ ಬರ್ತಾರಲ್ಲ, ನನ್ನ ಅಪ್ಪ ಅದನ್ನು ಬಿಗ್ ಬಾಸ್ ನೋಡ್ತೇ ನೋಡ್ತಾರೆ ಯಾವಾಗಲೂ ಕೂಡ. ಅದು ಎಂತ ಅರ್ಥ ಆಗ್ತದೆ, ಎಂತಕ್ಕೆ ಜಗಳ ಮಾಡ್ತಾರೆ ಅಂತ ನನಗೆ ಗೊತ್ತಾಗೋದಿಲ್ಲ. ನನಗೆ ಅರ್ಥ ಆಗೋದಿಲ್ಲ ಸಮ್ಟೈಮ್ಸ್ ಯಾಕೆ ಇವರು ಜಗಳ ಮಾಡ್ತಾರೆ ಅಂತ. ನಾನು ಮಲಗಿರ್ತೇನೆ ಆ ಟೈಮಿಗೆ, ನಾನು ಒಂಬತ್ತು ಗಂಟೆ ಒಂಬತ್ತುವರೆಗೆ ಊಟ ಮಾಡಿ ಮಲಗುದೇ ಆಚೆ. ಅವರು ನೋಡ್ತಿರ್ತಾರಲ್ಲ, ಇವತ್ತೊಂದು ಎರಡು ಸಲ ಕೇಳಿದರು, ಇವತ್ತು ಶನಿವಾರ ಅಲ್ಲ, ಇವತ್ತು ಶನಿವಾರ ಅಲ್ಲ, ಹೌದಪ್ಪ ಯಾಕೆ ಅಂತ ಕೇಳಿದೆ. ಇವತ್ತು ಸುದೀಪ್ ಬರ್ತಾನಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಮತ್ತು ಒಂದೊಂದು ಸಲ ದೊಡ್ಡಕ್ಕ ಬಂದಿದ್ಲಲ್ಲ, ಆವಾಗ ನಾನು ಸುಮ್ಮನೆ ಹೇಳಿದೆ ಎಂಟು ಮುಕ್ಕಾಲಾಗಬೇಕಾದ್ರೆ, ಅಪ್ಪ ಒಂಬತ್ತು ಗಂಟೆಗೆ ಐದು ನಿಮಿಷ ಇರೋದು, ಸುದೀಪ್ ಇನ್ನು ಐದು ನಿಮಿಷದಲ್ಲಿ ಬರ್ತಾರೆ ಅಂತ ಹೇಳಿದೆ. ಅವರು ರಪ್ಪ ಹೋಗಿ ಎರಡು ನಿಮಿಷದಲ್ಲಿ ಸ್ನಾನ ಮಾಡಿ ಬಂದಿದ್ದಾರೆ, ಗೊತ್ತುಂಟಾ? ಅಕ್ಕನಿಗೆ ಶಾಕ್, ಅಪ್ಪ ಇಷ್ಟು ಅಡಿಕ್ಟ್ ಆಗಿದ್ದಾರಾ ಟಿ ವಿಗೆ, ಸುದೀಪ್ ಸರಿಗೆ ಇಷ್ಟು ಅಡಿಕ್ಟ್ ಆಗಿದ್ದಾರಾ ಅಂತ ನನ್ನ ಅಕ್ಕನಿಗೆ ಶಾಕು. ಹ್ಞೂ ಅಂತ ನೋಡ್ತಾ ಇದ್ಲ ಅಕ್ಕ.
ಗುಬ್ಬಿ, ದೀಪಿ, ಪಡಿ, ಇವರಿಬ್ಬರು ತುಳಸಿ ಗಿಡದಲ್ಲಿ ಆಡಿ ಆಡಿ ಆಚೆ ಸೈಡಿಗೆ ಬಗ್ಗಿದೆ ಇದು. ಅಪ್ಪ ಈಗ ಓಡಿಸ್ತಾರೆ. ಕೋಳಿ ಹಿಡ್ಕೊಂಡ್ರು ಕೋಲು ಒಂದು ಬೀಸಿದ್ರು ಹೆದರಿದಾವ. ಅವರ ಗಿಡ ಬಗ್ಗಿಯೇ ಹೋಗಿದೆ ಆಚೆ. ಅವರು ಚಂದ ಪ್ಲ್ಯಾನ್ ಮಾಡಿ ಅಗಾಲ ರಥದಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಆಗಲಿಲ್ಲ, ಅದು ಈಚೆ ಬಗ್ಗಿದೆ ನೋಡಿ. ಅಪ್ಪ ಹೊರಿಸ್ಲಿಕ್ಕೆ ಬಂದರು, ಇನ್ನು ತಗೊಂಡು ಹೋಗುದು ಹುಲ್ಲನ್ನು. ಆಮೇಲೆ ನಿಮಗೆ ಕೊಟ್ಟಿಗೆ ಎಷ್ಟಾಗಿದೆ ಅಂತ ತೋರಿಸ್ತೇನೆ. ಇಷ್ಟ ಆಗಿದೆ ಕಟ್ಟಿ, ಕಿಟಕಿ ದಾರಂದ ಎಲ್ಲ ಇಟ್ಟಾಗಿದೆ. ಇದು ಕಿಚನ್ ನೋಡಿ, ಇಲ್ಲೊಂದು ಕಿಟಕಿ ಉಂಟು ಕಿಚನಿಗೆ. ಇಲ್ಲಿ ಹೀಗೆ ಎಂಥದ್ದು ಸ್ಲ್ಯಾಬ್ ಹಾಕಿ ಕೊಡ್ತಾರೆ ನನಗೆ ಅಡುಗೆ ಮಾಡಲಿಕ್ಕೆ. ಹಾಗೆ ಇದು ಸೆಲ್ಫ್ ಅಡುಗೆ ರೂಮ್ ಇದು. ಇದು ನನ್ನ ಕೋಣೆ. ಅಲ್ಲಿ ಸಹ ಒಂದು ಸೆಲ್ಫ್ ಇಟ್ಟಿದ್ದಾರೆ ನನಗೆ ಇಡಲಿಕ್ಕೆ. ಸೊ ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ಬೋದು ನಾನು, ಸದ್ಯಕ್ಕಿಂತ ಇಲ್ಲ. ನನಗೆ ಅಲ್ಲೊಂದು ಕಂಪ್ಯೂಟ್ರ್ ಇಡಲಿಕ್ಕೆ ಮಾಡಿಕೊಡ್ಲಿಕ್ಕೆ ಹೇಳಿದ್ದೇನೆ ನಾನು, ಕಂಪ್ಯೂಟ್ರ್ ಪಿ ಸಿ ಎಲ್ಲ ಹಾಗೆ. ಆದರೆ ನೆಕ್ಸ್ಟ್ ಆಚೆದು ಉಂಟಲ್ಲ ಸೇಮು, ಅದು ಕ್ಲೋಸ್ ರೂಮ್ ಅಡಿಕೆ ಇಡಲಿಕ್ಕೆ. ಅದರ ಆ ಕಡೆ ಕೂಡ ಸೇಮು ಕ್ಲೋಸ್ ರೂಮು ಅಡಿಕೆ ಇಡಲಿಕ್ಕೆ, ಇಲ್ಲಾಂದರೆ ಪಾತ್ರೆ ಎಲ್ಲ ಉಂಟು ಅಟ್ಟದಲ್ಲಿ ಅದು ಇಡಲಿಕ್ಕೆ. ಹಾಗೆ ಮೇಲ್ವಿಚಾರಣೆಗೆ ನೋಡಿ ಶನಕ ಮೇಲೆ ಬಂದು ಕೂತಿದ್ದಾರೆ. ಇಲ್ಲಿರುವ ಹಳೆಯ ಕೊಟ್ಟಿಗೆ ಹೋಯ್ತಲ್ಲ, ಹಾಗಾಗಿ ಅವರಿಗೆ ಬೇಸರ. ಶನು ಶನು ಹಾಗೆ ಇಷ್ಟೇ ಆಗಿದೆ. ಇನ್ನು ಕಂಪ್ಲೀಟ್ ಆದಮೇಲೆ ನಾನು ಹೇಗೆಲ್ಲ ಆಗ್ತದೆ ಅಂತ ತೋರಿಸ್ತೇನೆ. ಎಲ್ಲ ವರ್ಕ್ ಆಗ್ತಾ ಉಂಟು. ನಾಳೆಗೆ, ನಾಳೆ ಸಂಡೇ, ನಾಳೆ ರಜೆ ಅಲ್ಲ. ಸೊ ಇದೆರಡು ಗೋಡೆ ಆಗ್ಲಿಕ್ಕುಂಟು, ಅಲ್ಲಿದು ಮತ್ತು ಇಲ್ಲಿದು. ಹಾಗೆ ಆಮೇಲೆ ಮೇಲಿದು ವ್ಯವಸ್ಥೆ ಎಲ್ಲ ಆಗಬೇಕು. ಇನ್ನು ಎಷ್ಟು ದಿವಸ ಆಗ್ತದೆ ಅಂತ ಗೊತ್ತಿಲ್ಲ. ಶನು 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 ಶನು, ಅಲ್ಲೇ ಇರ್ತೀಯ ದಿವಸ ಇಡೀ ಇವತ್ತು? ಎಂತ ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ಬ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಆದರೆ at the rate Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ಬ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.